ಆ ಆ.
ಅಪ್ಪ,
ಸದ್ಯಕ್ಕೆ
ಮಗಳೇ,
ವಿಶೇಷವಾದಂತಹ ಸಭೆ ಆಗಬೇಕು ಎನ್ನುವ ಹಾಗೆ ನಿಮ್ಮಲ್ಲಿ ಕೇಳಿಕೊಂಡಿದ್ದೇನೆ.
ಹಾ,
ಅರಮನೆಗೆ ಸಂಬಂಧಪಟ್ಟವರು ಎಲ್ಲರೂ ಇರಬೇಕು ಎನ್ನುವ ಹಾಗೆ ನನ್ನ ಆಜ್ಞೆ.
ಎಲ್ಲರೂ ಇದ್ದಾರಲ್ಲ
ಹೌದೌದು ಹೌದು, ಇದ್ದಾರೆ, ಬಂದಿದ್ದಾರೆ.
ಎಲ್ಲರೂ ಇದ್ದಾರಲ್ಲ? ಹೌದಾ ದೇವಪ್ಪ?
ಹೌದೌದು. ಓ,
ಬಹಳ ದಿನ ಆಯ್ತು ಮಾರ, ಏನು ಮಾಡಿದ್ರು ಲೆಕ್ಕಾಚಾರ ಸಿಗುದಿಲ್ಲ.
ಮತ್ತೆ ನಿದ್ರೆ ಕಣ್ಣೆಲ್ಲ ಕೊಟ್ಟರೆ ಮತ್ತೆಂತ ಅರ್ಥ ಮಾರ್ರೆ, ಲೆಕ್ಕಾಚಾರ ಸಿಗುದು ಹೇಗೆ?
ಆ ಇದ್ರ ಕಣ್ಣಲ್ಲಿ ಯಾರು?
ಕೊಟ್ಟು ಕೂಡ ಬರ್ದಿಟ್ಕೊಂಡು ಸರಿ ಅದ್ದ.
ನಾನಾ?
ಹಾ
ಆ, ಅದೆಲ್ಲ ಹೇಳಬೇಡ ನೀನು.
ಹಾ, ಮತ್ತೆ
ಆ ಲೆಕ್ಕಾಚಾರ ಅಲ್ಲ ಅದು, ಈ ಊಟದ ಲೆಕ್ಕಾಚಾರ. ಅರಮನೆಯಲ್ಲಿ ಊಟದ ಲೆಕ್ಕಾಚಾರ.
ಊಟವಾ?
ಹೌದು.
ಮಗಳೇ, ಅದೆಷ್ಟು ಅನಾಥರಿಗೆ ಆಶ್ರಯ ತಾಣವಾದಂತ ನಮ್ಮ ಅರಮನೆ
ಹಾ,
ಹಾ
ಇರ್ಲಿ,
ಹೊತ್ತೊಂದರ ತುತ್ತಿಗಾಗಿ ಲೆಕ್ಕಾಚಾರ ಹಾಕುವುದ?
ಬೇಕಪ್ಪ.
ಹಾ ಹಾ, ಹೌದು ಅಲ್ವಾ?
ಇನ್ನೂ ಕೆಲವರು ಬರ್ಲಿ, ಬಂದ್ರೆ ಆಶ್ರಯ ಕೊಡುವ, ಅವರಿಂದ ಏನಾದ್ರೂ ಪ್ರಯೋಜನ ಆದೀತು. ಮತ್ತೆ ಈಗ ನಾವು ನಾಯಿಗೆ ಹಾಕುವಾಗ್ಲೂ ಲೆಕ್ಕಾಚಾರ ಮಾಡಿ ನಾಯಿಗೆ ಹಾಕ್ಬೇಕು
ಹಾ ಹಾ, ಆ ಹಾಕಿದ್ರು ಮನೆ ನಿಯತ್ತಿನಿಂದ ಕಾಯ್ತಾರೆ.
ಅಲ್ವಾ? ಈಗ ನಮ್ಮಲ್ಲಿ ಸಮಸ್ಯೆ ಏನಾಗಿದೆ ಕೇಳು.
ಹೌದೌದು. ಏನು?
ಕುಳಿತುಣ್ಣುವವರ ಸಂಖ್ಯೆ ಹೆಚ್ಚಾಗಿದೆ, ದುಡಿಯೋರ ಸಂಖ್ಯೆ ಕಡಿಮೆ ಆಗಿದೆ.
ಹೌದೌದು ಅಲ್ವಾ?
ಹೌದಾ?
ಹಾ ಹಾ
ಹಾಗಾಗಿ ನೋಡು, ಇದು ಎಷ್ಟು ಊಟದ ಲೆಕ್ಕಾಚಾರ ಎಷ್ಟು ಉಂಟು ನೋಡು.
ಸರಿಯಾಗಿ ನೋಡಿ, ಸರಿಯಾಗಿ ನೋಡಿ, ಸರಿಯಾಗಿ ನೋಡಿ ಅಂದೆ.
ಹಾ, ನನ್ನ ಕಣ್ಣು ಕಾಣುದಿಲ್ಲ ನನಗೆ.
ಅಂದ್ರೆ ನೀ ಸರಿ ನೋಡುದಿಲ್ಲ ಅಂತ ಹೇಳುತ್ತೆ.
ಎಂತ ವರ್ಷ ಐವತ್ತೈದು, ಕಣ್ಣು ಕಾಣುದಿಲ್ಲ ನನಗೆ.
ಇಲ್ಲಪ್ಪ, ಆಗ್ಲಿಲ್ಲ, ನಿಮ್ಗೆ ಐವತ್ತಿನ್ನೂ ಆಗ್ಲಿಲ್ಲ.
ಏ ಅಪ್ಪಾಜಿ ಬಾಯಳೆ. ಏಳು ಸಾವಿರ ವರಹ, ಏಳು ಸಾವಿರ.
ಎಷ್ಟು
ನನಗೆ ಯಾಕೆ ಹೊಡಿತೀರಿ? ನನಗೆ ಯಾಕೆ ಹೊಡಿತೀರಾ?
ಸರಿ ನೋಡ್ಲಿಕ್ಕೆ ಹೇಳು, ಸರಿ ನೋಡ್ಲಿಕ್ಕೆ ಹೇಳು.
ಸರಿ ನೋಡಿ, ನೀವು ಏನೇನೋ ಮಾಡಿದ್ರು
ಓಹೋ, ನೀ ನನಗೆ ಹೊಡೆದ್ಯಾ? ನಾನು
ಹಾ
ನಾನು ಪೆಟ್ಟು ತಿನ್ನುವುದು, ಪೆಟ್ಟು ತಿನ್ನುವುದು ನಾನು ಇಲ್ಲಿ.
ಓ, ಇದು ಕಳೆದ ತಿಂಗಳದ್ದು ಮರ್ರೆ.
ಹಾ, ನಾನು ಕೇಳಿದ್ದು ಈ ತಿಂಗಳ ಲೆಕ್ಕಾಚಾರ. ಕಳೆದ ತಿಂಗಳೆಷ್ಟು, ಈ ತಿಂಗಳು ನೋಡು
ಏಳು ಸಾವಿರ ವರಹ.
ಈ ತಿಂಗಳಿಗೆ ನೋಡಿ.
ಈ ತಿಂಗಳಲ್ಲಿ ಹದಿನಾಲ್ಕು ಸಾವಿರ ವರಹ.
ಎಂತದ್ದು?
ಹದಿನಾಲ್ಕು ಸಾವಿರ ವರಹ
ಹದ್ನಾಲ್ಕು.
ನಿಮ್ದಲ್ಲ, ಅದಾಯ್ತು.
ನಿಮ್ಮ ಅಪ್ಪ ಇದು ಮತ್ತೆಂತದ? ಅದಲ್ಲ, ಏಳು ಸಾವಿರ ಇದ್ದ ಖರ್ಚು ಹದಿನಾಲ್ಕು.
ಹಾ, ಹದಿನಾಲ್ಕು ಸಾವಿರ.
ಅದಕ್ಕೆ ಹೇಳಿದ್ದ ದಂಡ ಪಿಂಡಗಳು ಭೂಮಿಗೆ ಭಾರ, ಅನ್ನಕ್ಕೆ ದಂಡ.
ಹಾ ಹಾ, ಏನು ಮಾಡುದು?
ಇಲ್ಲೆಲ್ಲ ದುಡಿಯೋರ ಸಂಖ್ಯೆ ಕಡಿಮೆ ಆಯ್ತಾ? ಎಲ್ಲ ಮೈ ಬೆಳೆಸ್ಕೊಂಡು ಒಬ್ಬೊಬ್ರು ಉದ್ದುದ್ದ ಬೆಳೆದದ್ದು ನೋಡು, ಆಯ್ತಾ? ಈಗ ಏನ್ ಮಾಡ್ಲಿಕ್ಕಿಲ್ಲ. ಅವ್ರಿಗೆ ಮಾನ ಮರ್ಯಾದೆ ನಗ ನಾಚಿಕೆ ಕಪ ಪಿತ್ತ ಏನಾದ್ರೂ ಇದ್ರೆ ಉಂಡ ಅನ್ನಕ್ಕೆ ಏನಾದ್ರೂ ಮಾಡ್ಬೇಕು.
ಕಪ ಬೆತ್ತ ಇದ್ರೆ ಎಲ್ಲಿ? ಹಾ,
ಅದು ಬಿಟ್ಟು ಎಲ್ಲ ಎಂತದಕ್ಕೆ?
ದೇವಪ್ಪ, ಮಹಾರಾಣಿ ಯಾರಿಗೆ ಹೇಳ್ತಾಳೆ ಎಂಬ ಕಲ್ಪನೆ ನಮಗಿಲ್ವಾ?
ಓ ಹಾ, ಹೌದು.
ನಮಗೆ ತಾಗಿಸಿ ಹೇಳ್ತಾ ಇದ್ದಾಳೆ. ಇಲ್ಲಿ ಯಾರು ಹೆಡ್ರಿಲ್ಲ, ಅವರವ್ರ ತಕ್ಕ ಮಟ್ಟಿಗೆ ಅವರವರೆಲ್ಲ ಬುದ್ಧಿವಂತರಿದ್ದಾರೆ.
ಹಾ ಹಾ, ನೀವು ಹೇಳ್ದಕ್ಕೆ ಹೂವು ಕೂತ್ಕಣಿ ಕಣೆ ಇದು.
ಯಾರು ಅದೆಲ್ಲ ನೀ ಮೊದಲು ಹೂ ಹಾಕು ಸಾಕು. ಅದಕ್ಕಿಂತಲೂ ನಾನು ಯೋಚಿಸುವುದೇನು ಗೊತ್ತಾ, ಒಬ್ಬ ಮನುಷ್ಯನಿಗೆ ಒಂದು ಹೊತ್ತಿನ ಅನ್ನವನ್ನು ನಾವು ಹಾಕ್ತೇವೆ ಅಂತಾದ್ರೆ ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲ ಎನ್ನುವುದು ಒಂದು ಎಳೆ ಒಂದು ನಮ್ಮ ದೇಹದಲ್ಲಿ ಉಂಟು.
ಹಾ, ಆದ್ರೆ ಹಾ, ಹೌದು.
ಹಾಗಾಗಿ ಅನ್ನದಾನ ಮಾಡುವಂತಹ ಪುಣ್ಯ ನಮಗೆ ಪ್ರಾಪ್ತವಾಗಿದೆ ಎನ್ನುವುದು ಮಹಾರಾಣಿಯಾಗಿ ಅವಳು ತಿಳ್ಕೊಳ್ಳಿಲ್ಲ ಎಂಬುದೇ ನನಗೆ ಬೇಸರವಾಗುತ್ತೆ ಸತ್ಯ.
ಹ್ಮ್, ಹಾ, ಅಲ್ವಾ? ಹಾ
ಯಾಕೆಂದ್ರೆ ಒಂದು ಅನ್ನವನ್ನು ಉಣ್ಣುವುದಕ್ಕೆ ನಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾನಂತಾದ್ರೆ ಅವ ನಿಜವಾಗಿ ಭಗವಂತನಿದ್ದ ಹಾಗೆ ಏನು ತಿಳಿದುಕೊಳ್ಳಬೇಕು.
ಹಾ ಹಾ, ಏನು?
ರಾಜ್ಯನಾಡಿ ಅಂತ ಮಾತನ್ನು ನಾವು ಕೇಳಿಲ್ವಾ? ಅನ್ನ ಬ್ರಹ್ಮ ರಸೋ ವಿಷ್ಣು ಭುಂಕ್ತಾದೇವ ಮಹೇಶ್ವರ ಎನ್ನುವ ಹಾಗೆ.
ಅವ್ರೇನ್ ಹೇಳಿದ್ರು ಗೊತ್ತಾಯ್ತಾ?
ನನಗೆ ಅರ್ಥ ಆಗ್ಲಿಲ್ಲ, ನಿನ್ಗೆ ಅರ್ಥ ಆಯ್ತಾ?
ದ್ಯಾವಪ್ಪ ಗುಂತ, ದ್ಯಾವಪ್ಪ ಗುಂತ
ಆ ಯಾವ ಗುಂಪರಿಗೆ ಹ್ಯಾಂಗ ಗೊತ್ತು ಗೊತ್ತೀಗ?
ಹಾಗೆ ಹೇಳಿದ್ರು.
ಹಾಗಲ್ಲ, ಅನ್ನ ಬ್ರಹ್ಮ ರಸೋ ವಿಷ್ಣು ಎಂದ್ರ ಅರ್ಥ ಉಣ್ಣುವಂತ ಅನ್ನವನ್ನ ಬ್ರಹ್ಮ ಅಂತ ಕರೆದರು.
ಹಾ ಹಾ ಹೌದು.
ಅದರಲ್ಲಿರುವಂತ ಷಡ್ರಸ ಅಂದ್ರೆ ರುಚಿ, ಅದನ್ನ ವಿಷ್ಣುವಿಗೆ ಹೋಲಿಸಿದ್ದಾರೆ.
ಹಾ ಹಾ
ಉಣ್ಣುವಾತನೇ ಪರಮೇಶ್ವರನಾದ ಆಗ್ತಾನಂತೆ.
ಹೌದು.
ದೇವತಾ ಸ್ವರೂಪಿಗಳಂತೆ ಮನೆಯ ಬಾಗಿಲಿಗೆ ಬಂದಾಗ ಅವರಿಗೆ ಊಟ ಊಟವನ್ನು ಹಾಕಿ ಕಳುಹಿಸಿಕೊಡ್ತೇವೆ ಅಂತ ಆದ್ರೆ ನಮ್ಮಂತ ಧನ್ಯಾತ್ಮರು ಯಾರು ಇಲ್ಲ ಅಂತ ಭಾವಿಸಿಕೊಳ್ಬೇಕು.
ಹಾ ಹ್ಮ್ ಅಲ್ವಾ?
ಅದು ತಿಳಿಲಿಲ್ಲ ಬಿಡು, ಅವರು ಮತಿ ಬಿಟ್ಟದ್ದು.
ಹಾ ಹಾ ಹಾ
ಈಗ ನಾನು ಕುದುರೆ ಲಾಯದಲ್ಲಿ ಕೆಲಸ ಮಾಡ್ತಾ ಇದ್ದವ, ಒಂದು ತಿಂಗಳ ಸಮೀಪವಾಯ್ತು, ಇನ್ನು ಸಂಭಾವನೆ ಕೊಡ್ಲಿಲ್ಲ.
ಹೌದೌದು. ಹಾ ಹಾ
ಕುದುರೆ ಲಾಯದಲ್ಲಿ ಕೆಲಸ ಮಾಡುವನಿಗೆ ಸಂಭಾವನೆ ಎಷ್ಟ?
ಕುದುರೆ ಲಯದಲ್ಲಿ ಕೆಲಸ ಮಾಡುವವರಿಗೆ ಏಳು ಸಾ ಹತ್ತು ಸಾವಿರ ವರಹ.
ಹತ್ತು ಸಾವಿರ. ಈಗ ನಾವು ಒಂದು ತಿಂಗಳು ಊಟ ಮಾಡಿದ್ದಕ್ಕೆ ಖರ್ಚು ವೆಚ್ಚವನ್ನು ಹೇಳ್ತಾ ಇದ್ದದ್ದು ಎಷ್ಟು?
ಹಾ ಹೆಚ್ಚಿಗೆ ಅಂತ ಹೇಳಿದ್ರೆ ಏಳು ಸಾವಿರ ವರಹ.
ಯೋಚಿಸು.
ಹಾ
ನನಗಿನ್ನು ತಿಂಗಳ ಹತ್ರ ಅದು ಸಂಭಾವನೆ ಕೊಡ್ಲಿಲ್ಲ.
ಅಲ್ಲ, ಕೊಡ್ಲಿಲ್ಲ, ಅದು ಬರ್ದಿಟ್ಟಿರಲ್ಲ ಮರ್ರೆ.
ಅದೇ ಮೊದಲೇ ಎಲ್ಲ ಜಾಗ್ರತೆ ಮಾಡ್ತಾರೆ ಅವಳು.
ಹೌದಲ್ಲ?
ಆ ಹತ್ತು ಸಾವಿರ ವರಹ ಖರ್ಚಾದದ್ದು ನಮ್ಮ ಲೆಕ್ಕದಲ್ಲಿ ಏಳು ಸಾವಿರ, ಉಳಿದ ಮೂರು ಸಾವಿರ ಉಂಟಾ?
ಹಾ ಹೌದು ಹೌದು ಹೌದು.
ನಿರಂಜನನ ಹೆಸರಿನಲ್ಲಿ ಮಹಾರಾಣಿ ಮಾಡುವಂತಹ ಸಮಾಜೋದ್ಧಾರದ ಕೆಲಸಕ್ಕೆ ದೇಣಿಗೆ ಕೊಡ್ಲಿಕ್ಕೆ ಹೇಳು.
ಹಾ ಹಾ
ಧೀಂ ತನಾನ ಧೀಂ ತನಾನ ಧೀಂ ತನಾನ ಧೀಂ ಧೀಂ ತನಾನ ಧೀಂ ತನಾನ ಧೀಂ ತನಾನ ಧೀಂ ಧೀಂ.
ಓಯ್ ಓಯ್, ನಂಗೆ ಯಾಕೆ ಹೊಡೆಯೋದು? ನಾನು ಊಟ ಹೆಚ್ಚು ಮಾಡಲಿಲ್ಲ, ಇಷ್ಟೇ ಮಾಡಿದ್ದು.
ಅಲ್ಲ, ನೀನು ಊಟ ಹೆಚ್ಚು ಮಾಡಲಿಲ್ಲ, ನಿನ್ನ ಖರ್ಚು ನಾನು ನೋಡ್ಕೊಳ್ತಾ ಇದ್ದೆ. ನೀನು ಎಷ್ಟೊತ್ತಿಗೂ ನಾಯಿ ತಿನ್ನ ದಿನ ತಿಂತ ಇರ್ತಿದ್ದೆ. ಹೌದು ಹೌದಾ?
ನಿರಂಜನ, ನಿನ್ನ ಬದುಕಿನಲ್ಲಿ ಅದೆಷ್ಟು ಅಗ್ನಿ ಪರೀಕ್ಷೆಗಳು ನಡೀತಾ ಉಂಟು.
ಪ್ರಭು. ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ ಅಡಕತ್ತರಿಯ ಅಡಿ ಮಧ್ಯೆ ಸಿಕ್ಕಿದ ಹಾಗ ಆಯ್ತು ನನ್ನ ಪರಿಸ್ಥಿತಿ.
ಹ್ಮ್
ಮಗಳನ್ನ ಬೆಂಬಲಿಸಲು ಆಗುವುದಿಲ್ಲ, ನಿನ್ನನ್ನ ಬೆಂಬಲಿಸಲು ಅದೂ ಸಾಧ್ಯವಾಗುವುದಿಲ್ಲ.
ಹ್ಮ್ ಪ್ರಭು.
ನೇರವಾಗಿ ಬೆಳೆದಂತಹ ಮರಕ್ಕೆ ಕೊಡಲಿ ಏಟು ಹೆಚ್ಚಂತೆ.
ಹ್ಮ್ ಹಾ,
ನಿನ್ನ ವ್ಯಕ್ತಿತ್ವವೂ ಹಾಗೆ ಆಯ್ತಲ್ಲ.
ಬೇಸರಿಸಬೇಡಿ ದೊರೆಗಳೇ, ನಾನು ಯಾವುದಕ್ಕೂ ಬೇಸರಿಸಿಕೊಳ್ಳುವುದಿಲ್ಲ.
ಹ್ಮ್
ಯಾಕೆ ಕೇಳಿ, ನಿಜವಾಗಿ ರಥವನ್ನು ವೇಗವಾಗಿ ಓಡಿಸುವಂತ ಕುದುರೆಗೆ ಯಾವತ್ತೂ ಚಾಟಿ ಏಟು ತಪ್ಪುವುದಿಲ್ಲವಂತೆ.
ಹಾ ಹ್ಮ್ ಹೌದು.
ಸಿಹಿಯಾದಂತಹ ಹಣ್ಣನ್ನ ಎಷ್ಟೇ ಒಳ್ಳೆ ರೀತಿಯಲ್ಲಿ ಜನರಿಗೆ ಕೊಟ್ಟರು ಆ ಮರಕ್ಕೆ ಜನರು ಕಲ್ಲು ಹೊಡೆಯುವುದು ಬಿಡುವುದಿಲ್ಲವಂತೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗಿ ನನ್ನದಾದಂತಹ ಬದುಕು ಹೀಗಾಯ್ತು ಎನ್ನುವ ಹಾಗೆ ಬೇಸರ ಮಾಡುವುದಿಲ್ಲ.
ಹಾ ಅವಮಾನ ಎನ್ನುವ ಹಾಗೆ ಭಾವಿಸಿದವ ನೀನಲ್ಲ, ಉಳಿಯ ಪೆಟ್ಟು ಎನ್ನುವ ಹಾಗೆ ಭಾವಿಸಿದವ.
ನನಗಿದು ಅಗ್ನಿ ಪರೀಕ್ಷೆ ಅಂತ ಭಾವಿಸಿಕೊಳ್ತೇನೆ. ಹ್ಮ್ ಹಾ,
ಯಾಕೆ ಕೇಳಿದ್ರೆ ಕಲ್ಲೊಳಗಿರುವಂತಹ ಶಿಲೆ ನೀನು ಇದ್ದೀಯ.
ಅದು ಶಿಲ್ಪವಾಗುವ
ಉಳಿಪೆಟ್ಟು ಉಳಿಪೆಟ್ಟಿನ ಸುದ್ದಿ ಅವ್ರ ಹತ್ರ ಯಾಕೆ ಮಾರ್ರೆ?
ಶಿಲ್ಪ ಶಿಲ್ಪ
ಹೊಡಿತೇನೆ, ನಾನು ಉಳಿಪೇಟೆ ಹಾಕುವ ನಾನು
ಉಳಿಪೆಟ್ಟು ಅಂದ್ರೆ ಉಳಿಪೆಟ್ಟಿನ ಸುದ್ದಿ,
ಹಾಗಲ್ವ?
ಹಾಗಲ್ಲ.
ಉಳಿಗೆ ಸುತ್ತಿಗೆ ಪೆಟ್ಟು.
ಎಲ್ಲ ಬಿದ್ದಂತ ಶಿಲೆಯನ್ನ ತಂದು ಶಿಲ್ಪವನ್ನಾಗಿಸುವ ಶಿಲ್ಪಿ ಸಾವಿರ ಉಳಿ ಪೆಟ್ಟು ಬಿದ್ದಾಗ ಮಾತ್ರ ಅದೊಂದು ಶಿಲ್ಪವಾಗುವುದು.
ಹಾ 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 ಹೌದು.
ಹಾಗಾಗಿ ಈ ದೇಹಕ್ಕೆ, ಈ ಕಲ್ಲಿಗೆ ಎಷ್ಟೇ ಉಳಿಪೆಟ್ಟು ಬಿದ್ದರೂ ಕಡೆಯದಾಗಿ ಒಂದು ಶಿಲ್ಪವಾಗ್ತದೆ ಮತ್ತೆ ಸಂತೋಷ.
ಹಾ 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 ಎಲ್ಲೋ ಬಿದ್ದಂತ ಮರತುಂಡು ತಂದು ಅದಕ್ಕೆ ಕೀಸುಳಿ ಹಾಕಿ ಅದನ್ನ
ಏ
ಕೆತ್ತೋದು. ನಿಂಗೆಂತದ?
ನಿನಗ ನಿನಗಲ್ಲ, ನನಗೂ ಹಾಗೆ ಹೊಡಿತಾ ಇದ್ರು. ಹೇಳುವ ಹಾಗುಂಟಾ? ಹೇಳಿದ್ರೆ ಅಪ್ಪ ಅಪ್ಪಿ ಹೊಡಿತಾನೆ, ಹೇಳಿದ್ರೆ ಅಪ್ಪ ನಾಯಿ ತಿಂತ ಅಂದಾಗೆ.
ಆ ಊ- ಆ ಊರಿಗೆ ಬಂದು ನಿಮ್ಮ ಹತ್ರ ಅವ್ರ ಹತ್ರ ಪೆಟ್ಟು ತಿನ್ನೋದಾಯ್ತಲ್ಲ.
ಇನ್ನು ತಿಂತಾ ಇರ್ಬೇಕು.
ಅಯ್ಯೋ.